ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯೋ.
ಅಲ್ಲೊಂದು ಮಂದಿ ಮಾಡಿಕೊಂಡಂತಹ ಮಂದಿರವಿದೆ. ಅದರ ಎದುರಿಗೆ ಸಂಪಿಗೆ ಮರ ಮತ್ತು ಮಲ್ಲಿಗೆ ಬಳ್ಳಿ ಇತ್ತು. ಆದರೆ ಆ ಸಂಪಿಗೆ ಮತ್ತು ಮಲ್ಲಿಗೆಯನ್ನು ಉಳಿಸಿಕೊಳ್ಳಲಾಗದಂತಹ ಅಸಹಾಯಕತೆಯ ಕತೆ ಕೇಳಿ.
ಒಂದು ಮಂದಿರದ ಎದುರು ವೃಕ್ಷ ರಕ್ಷಕ ಹಾಕಿ ಕೆಂಡ ಸಂಪಿಗೆ ಬೆಳೆಸಿದ್ದರು. ಆ ಮರ ದೊಡ್ಡದಾದರೂ ಅದರಲ್ಲಿ ಸಣ್ಣ ಹೂವು ಸಹ ಬಿಡಲಿಲ್ಲ. ಆದರೆ ವೃಕ್ಷರಕ್ಷಕದ ಒಳಗೆ ಬೆಳೆದಿದ್ದ ಮಲ್ಲಿಗೆ ಮೆಲ್ಲಗೆ ಹೂವು ಬಿಡಲು ಆರಂಭಿಸಿತ್ತು. ಹೂವು ಬಿಡಬಾರದೆಂದು ಸಂಪಿಗೆ ನಿಂತಿದ್ದ ಕೆಂಡ ಸಂಪಿಗೆ ಕಂಡು ಕೆಲವರು ಕೆಂಡವಾದರು. ವೃಕ್ಷ ರಕ್ಷಕದವರೆಗೆ ಕಾಂಡ ಇಟ್ಟು ಬಾಕಿ ಮರ ಬೋಳಿಸಿದರು. ಹಾಗಾಗಿ ವೃಕ್ಷ ರಕ್ಷಕದ ಒಳಗಡೆ ಕೆಂಡ ಸಂಪಿಗೆಯ ಕಾಂಡ, ಮಲ್ಲಿಗೆಯ ಬಳ್ಳಿ ಉಳಿಯಿತು. ವೃಕ್ಷ ರಕ್ಷಕದ ಹೊರಗಡೆ ಇಣುಕಿದ ಮಲ್ಲಿಗೆಯ ಬಳ್ಳಿಯನ್ನು ಬೀಡಾಡಿ ದನಗಳು ತಿಂದು ಅದರ ಅಂದವನ್ನು ಹೆಚ್ಚಿಸಿತು. ಕೆಂಡ ಸಂಪಿಗೆ ಕಾಂಡ ಉಳಿಸಿಕೊಂಡಿತ್ತು, ಅಂದದ ಮಲ್ಲಿಗೆ ಅಂದ ಹೆಚ್ಚಿಸಿಕೊಂಡಿತ್ತು. ಆದರೆ ಮಂದಿರದ ಎದುರಿನ ರಸ್ತೆಯ ಅಂದವನ್ನು ಹೆಚ್ಚಿಸಲು ಬಂದ ಜನರಿಂದ ಮಲ್ಲಿಗೆ ಸಂಪಿಗೆ ಎರಡೂ ನೆಲಸಮವಾಯಿತು. ಈಗ ಸಂಪಿಗೆ ಮಲ್ಲಿಗೆಗೆ ಕಟ್ಟಿದ್ದ ಕಟ್ಟೆ ಬರೀ ನೆನಪಷ್ಟೆ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ಸಂಪಿಗೆ ಮಲ್ಲಿಗೆ ಕತೆ ಕೇಳಿದ್ರಲ್ಲ, ನಿಮಗೆ ಇದು ಇಷ್ಟವಾಯ್ತಲ್ಲ? ಒಂದು like ಕೊಡಿ, ನನ್ನ ಚಾನಲ್ಗೆ subscribe ಮಾಡಿ, ದಯವಿಟ್ಟು ಇಂತಹ ವಿಷಯಗಳನ್ನ ಇತರರಿಗೂ ಶೇರ್ ಮಾಡಿ. ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.